ಗನಿಬಂಡೆಯಲ್ಲಿ ವೈಕುಂಠ ಏಕಾದಶಿ ವಿಜೃಂಭಣೆಯಿಂದ ಆಚರಣೆ ಮಾಡಲು ಸಕಲ ಸಿದ್ಧತೆ. ಎಸ್ ಗಂಗರಸರ ಕಾಲದಲ್ಲಿ ಪ್ರತಿಷ್ಠಾಪಿಸಲಾಗಿರುವ ಗರುಡ ಪೀಠದಲ್ಲಿ ಪ್ರತಿಷ್ಠಾಪನೆಗೊಂಡಿರುವ ಏಕೈಕ ದೇವಾಲಯ ಪ್ರಸಿದ್ಧ ಪುಣ್ಯಕ್ಷೇತ್ರಗಳಲ್ಲಿ ಒಂದಾದ ಶ್ರೀನಿವಾಸಪುರ ತಾಲೂಕಿನ ಅಡ್ಡಗಲ್ಲ ಸಮೀಪದ ಶ್ರೀ ಕ್ಷೇತ್ರ ಗನಿಬಂಡೆಯ ಶ್ರೀ ವೆಂಕಟೇಶ್ವರ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿಯನ್ನ ಇದೇ ಡಿಸೆಂಬರ್ ಮೂವತ್ತರಂದು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲು ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಎಸ್ ವೈಕುಂಠ ಏಕಾದಶಿ ಹಾಗೂ ದ್ವಾದಶಿ ಅಂಗವಾಗಿ ಅಂದು ಮುಂಜಾನೆಯೇ ದೇವರನ್ನ ಬಣ್ಣ ಬಣ್ಣದ ಹೂಗಳಿಂದ ಅಲಂಕಾರ ಮಾಡಿ ದೇವಾಲಯದ ವೈಕುಂಠ ದ್ವಾರವನ್ನ ಶಾಸ್ತ್ರೋಕ್ತವಾಗಿ ತೆರೆಯಲಾಗುವುದು. ಈ ಸುದಿನದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ವಿಶೇಷ ಅಭಿಷೇಕ ಮತ್ತು ಹೋಮ ಹವನಗಳು ನಡೆಯಲಿವೆ. ದೇವಾಲಯದಾದ್ಯಂತ ಮನಮೋಹಕ ಹೂವಿನ ಅಲಂಕಾರ ಹಾಗೂ ವಿದ್ಯುತ್ ದೀಪಗಳ ಅಲಂಕಾರವನ್ನ ಮಾಡಲಾಗುವುದು. ಭಕ್ತರು ವೈಕುಂಠ ದ್ವಾರದ ಮೂಲಕ ಪ್ರವೇಶ ಮಾಡಿ ದರ್ಶನ ಪಡೆಯಲು ವಿಶೇಷ ವ್ಯವಸ್ಥೆ ಕಲ್ಪಿಸಲಾಗಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ಜಿಲ್ಲೆಯ ಮೂಲೆ ಮೂಲೆಗಳಿಂದ ಹಾಗೂ ಹೊರ ಜಿಲ್ಲೆಗಳಿಂದ ಸಾವಿರಾರು ಭಕ್ತರು ಆಗಮಿಸುವ ನಿರೀಕ್ಷೆ ಇದೆ. ಗೋವಿಂದನ ನಾಮಸ್ಮರಣೆ ಮಾಡುತ್ತಾ ಸುಲಭವಾಗಿ ದರ್ಶನ ಪಡೆಯಲು ಬ್ಯಾರಿಕೇಡ್ ವ್ಯವಸ್ಥೆ ಮಾಡಲಾಗಿದೆ. ಆಗಮಿಸುವ ಎಲ್ಲ ಭಕ್ತಾದಿಗಳಿಗೂ ದೇವಾಲಯ ಸಮಿತಿಯ ವತಿಯಿಂದ ಅನ್ನದಾಸೋಹ ಹಾಗೂ ಪ್ರಸಾದ ವಿನಿಯೋಗದ ವ್ಯವಸ್ಥೆ ಮಾಡಲಾಗಿದೆ. ಭಕ್ತಾದಿಗಳು ಶಿಸ್ತುಬದ್ಧವಾಗಿ ಸರತಿ ಸಾಲಿನಲ್ಲಿ ನಿಂತು ದೇವರಿಗೆ ತನುಮನ ಅರ್ಪಿಸಿ ದೇವರ ದರ್ಶನ ಪಡೆದು ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ದೇವಾಲಯದ ಆಡಳಿತ ಮಂಡಳಿ ಮನವಿ ಮಾಡಿದ್ದಾರೆ. Bureau report Venkatesh, Prajapower news, Kolar.
ಯೋಗಿನಾಂ ಪತಯೇ ನಿತ್ಯಂ ವೇದವೇದ್ಯಾಯ ವಿಷ್ಣವೆ ಶ್ರೀ ಗಣಿಭಂಡ ನಿವಾಸಾಯ ಶ್ರೀ ಶ್ರೀನಿವಾಸಾಯ ಮಂಗಳಂ. ಓಂ ನಮೋ ವೆಂಕಟೇಶಾಯ. ಭಕ್ತಾದಿಗಳೆಲ್ಲ ಎಲ್ಲರಲ್ಲೂ ವಿನಂತಿ. ಶ್ರೀ ಕ್ಷೇತ್ರ ಗಣಿಬಂಡೆ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆಯಲ್ಲಿರುವ ಶ್ರೀ ಕ್ಷೇತ್ರ ಗಣಿಬಂಡದಲ್ಲಿ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ಸ್ವಾಮಿಯವರಿಗೆ ವೈಕುಂಠ ಏಕಾದಶಿಯನ್ನು ಏರ್ಪಡಿಸಲಾಗಿದೆ. ಅದಕ್ಕಾಗಿ ಸ್ವಾಮಿಗೆ ವಿಶೇಷವಾಗಿ ಅಲಂಕಾರ, ಪುಷ್ಪಾಲಂಕಾರ ಮತ್ತು ವಿಶೇಷವಾಗಿ ಮಾರನೇ ದಿವಸ ಮೂವತ್ತೊಂದನೇ ತಾರೀಕು ಸ್ವಾಮಿಯವರಿಗೆ ವಿಶೇಷವಾಗಿ ತಿರುಕಲ್ಯಾಣ ಮಹೋತ್ಸವ ಇರುತ್ತೆ. ಸಕಾಲಕ್ಕೆ ಭಕ್ತಾದಿಗಳು ಆಗಮಿಸಿ ಸ್ವಾಮಿಯವರ ದರ್ಶನವನ್ನು ಪಡೆಯಬೇಕಾಗಿ ಭಕ್ತಾದಿಗಳಲ್ಲೂ ಕೋರುತ್ತೇವೆ. ಓಂ ನಮೋ ವೆಂಕಟೇಶಾಯ. ನಮೋ ವೆಂಕಟೇಶಾಯ ನಮಃ. ಯೋಗಿನಾಂ ಪತಯೇ ನಿತ್ಯಂ ವೇದವೇದ್ಯಾಯ ವಿಷ್ಣವೇ ಶ್ರೀ ಗಣಿಭಂಡ ನಿವಾಸಾಯ ಶ್ರೀ ಶ್ರೀನಿವಾಸಾಯ ಮಂಗಳಂ. ಓಂ ನಮೋ ವೆಂಕಟೇಶಾಯ. ಭಕ್ತಾದಿಗಳಲ್ಲಿ ವಿನಂತಿ. ಶ್ರೀ ಕ್ಷೇತ್ರ ಗಣಿಬಂಡೆ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆಯಲ್ಲಿರುವ ಪುರಾಣ ಪ್ರಸಿದ್ಧವಾಗುತ್ತಿರುವ ಶ್ರೀ ಕ್ಷೇತ್ರ ಗಣಿಬಂಡದಲ್ಲಿ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಸ್ವಾಮಿಯವರಿಗೆ ವೈಕುಂಠ ಏಕಾದಶಿ ಮಹೋತ್ಸವವನ್ನು ಏರ್ಪಡಿಸಲಾಗಿದೆ. ಮತ್ತು ಮೂವತ್ತನೇ ಮೂವತ್ತೊಂದನೇ ತಾರೀಕು ಅಂದರೆ ಬುಧವಾರ ಸ್ವಾಮಿಯವರಿಗೆ ವಿಶೇಷವಾಗಿ ತಿರುಕಲ್ಯಾಣ ಮಹೋತ್ಸವವನ್ನು ಏರ್ಪಡಿಸಲಾಗಿದೆ. ಅದಕ್ಕಾಗಿ ಸ್ವಾಮಿಯವರ ಪಾತ್ರೆಗೆ ಅಂದರೆ ಸ್ವಾಮಿಯವರ ಆಶೀರ್ವಾದವನ್ನು, ಸ್ವಾಮಿಯವರ ದರ್ಶನ ಮಹಾಭಾಗ್ಯಕ್ಕಾಗಿ ಜನಗಳೆಲ್ಲ ಬಂದು ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಂದು ಮತ್ತೆ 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 ಕೋರ್ತಾ ಇದ್ದೇವೆ. ಶ್ರೀ ಕ್ಷೇತ್ರ ಗಂಡೆ ಶ್ರೀ ಕ್ಷೇತ್ರ ಗಣಿಬಂಡದಲ್ಲಿ ನೆಲೆಸಿರುವಂತಹ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಮಹೋತ್ಸವವನ್ನು ಆ ಭಗವಂತನ ಪ್ರೇರಣೆ ಮೇರೆಗೆ ಕಲ್ಯಾಣೋತ್ಸವ ಮತ್ತು ಎರಡು ವಿಶೇಷವಾಗಿರುವಂಥ ಎರಡು ದಿನಗಳ ಕಾಲ ಮತ್ತು ಜನವರಿ ಫಸ್ಟ್ ಮೂರು ದಿನಗಳ ಕಾಲ ಸ್ವಾಮಿಯವರಿಗೆ ವಿಶೇಷವಾಗಿ ಅನುಕೂಲಗಳು, ಆಶೀರ್ವಾದಗಳಿರುತ್ತೆ. ಅದಕ್ಕಾಗಿ ಸಕಾಲಕ್ಕೆ ಭಕ್ತಾದಿಗಳು ಆಗಮಿಸಿ ದೇವರ ದರ್ಶನವನ್ನು ಪಡೆಯಬೇಕಾಗಿ ಮತ್ತೆ ಮತ್ತೆ ಕೋರುತ್ತಿದ್ದೇವೆ. ಎಲ್ಲರೂ ಆ ದೇವಸ್ಥಾನಕ್ಕೆ ಬರಬೇಕೆಂದು ಸ್ವಾಗತ ಸ್ವಾಗತವನ್ನು ಅರ್ಚಕರಿಂದ ನಾವು ಕೋರುತ್ತಿದ್ದೇವೆ.
ಏನೇನು ಕಾರ್ಯಕ್ರಮಗಳಿದೆ ಸ್ವಾಮಿ?
ಓಂ ನಮೋ. ಸ್ವಾಮಿಯವರಿಗೆ ವೈಕುಂಠ ಏಕಾದಶಿ ದಿವಸ ಪುಂಡ ಪಂಡರಿ ಭಜನೆ, ಸುಗಮ ಸಂಗೀತಗಳು ಮತ್ತು ಸ್ವಾಮಿಯವರಿಗೆ ವಿಶೇಷವಾಗಿ ವಿಷ್ಣು ಸಹಸ್ರನಾಮ ಮತ್ತು ಲಲಿತಾ ಸಹಸ್ರನಾಮ ಕಂಠಪಾರಾಯಣವನ್ನು ಏರ್ಪಡಿಸಲಾಗಿದೆ. ಮತ್ತು ಮಾರನೇ ದಿವಸ ಸ್ವಾಮಿಯವರಿಗೆ ದ್ವಾದಶಿ ಕಲ್ಯಾಣೋತ್ಸವವನ್ನು ಏರ್ಪಡಿಸಲಾಗಿದೆ. ಅದಕ್ಕಾಗಿ ಭಕ್ತಾದಿಗಳೆಲ್ಲ ಆಗಮಿಸಿ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ಸ್ವಾಗತವನ್ನು ಕೋರುತ್ತಾ ಓಂ ನಮೋ ವೆಂಕಟೇಶಾಯ.
ಈ ದೇವಸ್ಥಾನದ ಸ್ವಲ್ಪ ಇತಿಹಾಸ ಸ್ವಲ್ಪ ತಿಳಿಸ್ಕೊಡಿ ಸ್ವಾಮಿ.
ದೇವಸ್ಥಾನ ಬಂದು ಗಂಗರಸದಲ್ಲಿ ಸ್ಥಾಪಿಸಿರುವಂತಹ ಸುಮಾರು ಏಳು ಎಂಟು ಶತಾಬ್ದಿಗಳ ಹಿಂದೆಗಡೆ ನಾಪಿಸುವಂತಹ ಶ್ರೀ ಗಣಿಬಂಡರಾಯ ಅಂತ ದೇವರ ಹೆಸರು. ಪುರಾತನದಲ್ಲಿ ಏಳು ಎಂಟು ಶತಾಬ್ದಗಳ ಹಿಂದೆ ಸ್ಥಾಪಿಸಿರುವ ಏಕೈಕ ನಮ್ಮ ಶ್ರೀನಿವಾಸಪುರ ತಾಲೂಕದಲ್ಲಿ ತುಂಬಾ ಪ್ರಸಿದ್ಧವಾದಂಥ ದೇವಸ್ಥಾನ ಅಂದರೆ ಈ ಶ್ರೀ ಕ್ಷೇತ್ರ ಗಣಿಬಂಡೆ. ಈ ಕ್ಷೇತ್ರ ಗಣಿಬಂಡದಲ್ಲಿ ತುಂಬಾ ಮಹತ್ವವಾದ ವೈಕುಂಠ ಏಕಾದಶಿಯನ್ನು ನಡೆಯುತ್ತಾ ಇದೆ. ವರ್ಷದಲ್ಲಿ ವೈಕುಂಠ ಏಕಾದಶಿ ಮತ್ತು ಸ್ವಾಮಿಯವರಿಗೆ ಬ್ರಹ್ಮೋತ್ಸವವನ್ನು ತುಂಬಾ ವಿಜೃಂಭಣೆಯಿಂದ ನಡೆಸಲಾಗುತ್ತದೆ. ಅದಕ್ಕಾಗಿ ಈ ದೇವಸ್ಥಾನ ತುಂಬಾ ಮಹಾತ್ಮ್ಯವಾದದ್ದು. ಈ ದೇವಸ್ಥಾನದಲ್ಲಿ ಸ್ವಾಮಿಯವರು ಗರುಡ ಪೀಠದಲ್ಲಿ ನೆಲೆಸಿದ್ದಾರೆ. ಅದಕ್ಕಾಗಿ ಈ ದೇವಸ್ಥಾನ ತುಂಬಾ ವಿಶೇಷವಾದಂತಹ ದೇವಸ್ಥಾನ. ಸುಮಾ ಸುಮಾರು ಸುತ್ತಮುತ್ತಲಲ್ಲಿರುವ ಎಲ್ಲ ಊರುಗಳೆಲ್ಲ ತುಂಬಾ ಪ್ರಸಿದ್ಧವಾದ ದೇವಸ್ಥಾನ ಇದು. ತಾಲೂಕಿನಲ್ಲೇ ನಮ್ಮ ತಾಲೂಕಿನಲ್ಲೇ ಇಡೀ ತುಂಬಾ ಪ್ರಸಿದ್ಧವಾದ ಪುರಾತನವಾದ ದೇವಸ್ಥಾನ ಅಂದ್ರೆ ಏಕೈಕ ಶ್ರೀ ಕ್ಷೇತ್ರಗಳು. ಇಂಥ ಒಂದು ಸ್ಥಳದಲ್ಲಿ ವೈಕುಂಠ ಏಕಾದಶಿಯನ್ನು ವಿಜೃಂಭಣೆಯಿಂದ ನಡೆಸ್ತಾ ಇದ್ದೀವಿ. ಅದಕ್ಕಾಗಿ ಭಕ್ತಾದಿಗಳೆಲ್ಲ ಆಗಮಿಸಬೇಕಾಗಿ ಸ್ವಾಗತವನ್ನು ಕೋರುತ್ತಾ ಇದ್ದೇವೆ. ಓಂ ನಮೋ ವೆಂಕಟೇಶಾಯ.